ತುಮಕೂರಿನ ಹೆಗ್ಗೆರೆ ಪ್ರೆಸಿಡೆನ್ಸಿ ಗ್ಲೋಬಲ್ ಶಾಲೆಯಲ್ಲಿ ಚಿಣ್ಣರಿಗೆ ಅಕ್ಷರ ಅಭ್ಯಾಸ, ಅಕ್ಕಿ ಕಾಳಿನಲ್ಲಿ ಅಕ್ಷರ ವಿನ್ಯಾಸ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ತುಮಕೂರು ನಗರದ ಕೂಗಳತೆಯ ದೂರದಲ್ಲಿರುವ ಹೆಗ್ಗೆರೆ ಗ್ರಾಮದಲ್ಲಿರುವ ಪ್ರೆಸಿಡೆನ್ಸಿ ಗ್ಲೋಬಲ್ ಶಾಲೆಯಲ್ಲಿ ಇದೇ ತಿಂಗಳ ಇಪ್ಪತ್ತ್ಮೂರರಂದು ಶಾಲೆಗೆ ಹೊಸದಾಗಿ ಸೇರ್ಪಡೆಗೊಂಡ ಪುಟಾಣಿ ಮಕ್ಕಳಿಗೆ ತಟ್ಟೆಯಲ್ಲಿ ಅಕ್ಕಿ ಕಾಳು ವೀಳ್ಯದೆಲೆಯನ್ನ ಇಟ್ಟು ಮಕ್ಕಳ ತಾಯಂದಿರ ಸಹಾಯದಿಂದ ಮಕ್ಕಳ ಕೈಯಲ್ಲಿ ಅಕ್ಷರಗಳನ್ನು ಅಕ್ಕಿಯಲ್ಲಿ ಬರೆಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಪೋಷಕರು ಸಂತೋಷದಿಂದ ಪಾಲ್ಗೊಂಡಿದ್ದರು. ಈ ಸಮಯದಲ್ಲಿ ಶಾಲೆಯ ಶಿಕ್ಷಕವೃಂದ ಲೋಕೇಶ್, ಸುಮಾ, ಆಯಿಷಾ ಫಾತಿಮಾ, ಸಲ್ಮಾರವರು ಉಪಸ್ಥಿತರಿದ್ದರು. ಶಾಲೆಗೆ ಸೇರಿಸುವ ಮುಂಚೆ ಪೋಷಕರು ಚಿಕ್ಕಮಗಳೂರಿನ ಶೃಂಗೇರಿಗೆ ಭೇಟಿ ನೀಡಿ ಅಲ್ಲಿ ಶ್ರೀ ಶಾರದಾಂಬೆಗೆ ಪೂಜಿಸಿ ಅಲ್ಲಿ ಅಕ್ಷರಾಭ್ಯಾಸವನ್ನ ಮಾಡಿಸಿ ಶಾಲೆಗೆ ಸೇರಿಸುವುದು ನಮ್ಮ ಕನ್ನಡಿಗರ ಸಂಪ್ರದಾಯವಾಗಿದೆ. ಇದೇ ಸಂಪ್ರದಾಯವನ್ನ ಹೆಗ್ಗೆರೆಯ ಪ್ರೆಸಿಡೆನ್ಸಿ ಗ್ಲೋಬಲ್ ಶಾಲೆಯಲ್ಲಿ ಮಾಡಿದ್ದು ತುಂಬಾ ಅರ್ಥಪೂರ್ಣವಾಗಿತ್ತು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್, ನಮ್ಮ ಪ್ರೆಸಿಡೆನ್ಸಿ ಗ್ಲೋಬಲ್ ಶಾಲೆ ಹೆಗ್ಗೆರೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಹೊಸ ವರ್ಷ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಹೊಸ ಮಕ್ಕಳು ಬರುವಂಥ ಮಕ್ಕಳಿಗೆ ನಾವು ಪ್ರಥಮವಾಗಿ ಅಕ್ಷರಾಭ್ಯಾಸ ಅಂತ ಪ್ರೋಗ್ರಾಮ್ನ ಮಾಡಿ, ಸೊ ಮಕ್ಕಳಿಗೆ ಬರಮಾಡಿಕೊಂಡು, ಸೊ ಅವರಿಗೆ ಒಂದು ಪ್ರೋಗ್ರಾಮ್ನ ಮಾಡಿ, ಸೊ ಶಾಲೆಗೆ ಕರ್ಕೊಂಡು ಅವರ ವಿದ್ಯಾಭ್ಯಾಸವನ್ನು ಸುಗಮವಾಗಿರಲಿ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್.
ನಮಸ್ತೆ. ಪ್ರೆಸಿಡೆನ್ಸಿ ಸ್ಕೂಲ್ ವತಿಯಿಂದ ಇವತ್ತಿನ ದಿನ ಅಂದರೆ ಜೂನ್ ಇಪ್ಪತ್ತ ಮೂರನೇ ತಾರೀಕು ಅಕ್ಷರಾಭ್ಯಾಸವನ್ನು ಹಮ್ಮಿಕೊಂಡಿರುತ್ತೇವೆ. ಹಾಗಾಗಿ ಎಲ್ಲ ಪೋಷಕರು ಖುಷಿಯಿಂದ ಬಂದು ಮಕ್ಕಳ ಜೊತೆ ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
Presidency Global English School, Okkodi Road, First Cross, Heggere, Tumkur. Morning. We from Presidency Global School celebrating Aksharabhyasa for newcomers and o- our old students for their new beginning in education. We follow new technology and education for our students like observe, recall, speak, write and et cetera. Thank you.
ಎಲ್ಲರಿಗೂ ನಮಸ್ಕಾರಗಳು. ಈ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ ಸ್ಕೂಲಲ್ಲಿ. ನಾನು ಇನ್ನು ನಮ್ಮ ಪಾಪುನ ಇದನ್ನೇ ಮೊದಲನೇ ಸಲ ಸೇರ್ಸಿರೋದು. ಆ ಅವನಿಗೆ ಏನು ಏನು ಬರ್ತಾ ಇರ್ಲಿಲ್ಲ. ಮೇಡಮ್ ಅವ್ರು ಚೆನ್ನಾಗಿ ಹೇಳ್ಕೊಡ್ತಾರೆ, ಕೈಲಿ ಇಟ್ಬಿಟ್ಟು ಹೇಳ್ಕೊಡ್ತಾರೆ, ತುಂಬಾ ಕೇರ್ ಮಾಡ್ತಾರೆ ಸರ್. ಕೇರ್ ಮಾಡೋದು ನಮ್ಗೆ ತುಂಬಾ ಇಷ್ಟ ಆಯ್ತು. ಅವ್ರ ಮಕ್ಳಂತೂ ಚೆನ್ನಾಗ್ ನೋಡ್ಕೊಂತಾರೆ. ಆಮೇಲೆ ಅವ್ನಿಗೆ ಏನು ಬರ್ತಿರ್ಲಿಲ್ಲ, ಈಗ ಸ್ವಲ್ಪ ಅವನು ನಾನ್ ಹೇಳ್ಕೊಡೋದ್ಕಿಂತ ಹೆಚ್ಚಾಗಿ ಮೇಡಮ್ ಅವ್ರು ಹೇಳ್ಕೊಡೋದೇ ಚೆನ್ನಾಗಿ ಕಲ್ತ್ಕೊಂತ ಇದ್ದಾನೆ. ಅವ್ರವ್ರ ಮಕ್ಳ ತರ ಚೆನ್ನಾಗ್ ನೋಡ್ಕೊಂತ ಇದ್ದಾನೆ. ನಂಗ್ ತುಂಬಾ ಇಷ್ಟ ಆಯ್ತು ಸರ್. ನಾವು ನಾವು ಸೇರ್ಸ್ಬೋದು, ಉತ್ತಮವಾದ ಸ್ಕೂಲ್ ಅಂತ ಹೇಳ್ಬೋದು.
ಅಲ್ಲಿ ಅಕ್ಕಿ
ಶಮಂತ ಅಲ್ಲಿ ಬರಿಬೇಕಮ್ಮ, ನಾನು ಮಾಡಬಾರ್ದು. ನಾವು ಹೋಗೋಣ, ಮೀನು ಹಿಡಿಯಕ್ಕೆ ಹೋಗೋಣ.
ಅಕ್ಕಿ ಒಳಗೆ ಬರೀ ಅಕ್ಷರವಾದ್ರೂ ಸರಿ ನೋಡಿ, ನಿಮಗೆ ಯಾವ್ದು ಅನುಕೂಲಗಳಾಗ್ತವೆ ಅದನ್ನ ಬರ್ಕೊಳ್ಳಿ. ಓಂ ಅಂತ ಆದ್ರೂ ಸರಿ, ಅಕ್ಷರ ಆದ್ರೂ ಆ ಬರೋರು ಆ ಬರೀ.
ಏ ಬರೀರಿ, ಏ ಬರೀರಿ, ಆ ಬರೆಯೋರು ಆ ಬರೀರಿ.
ಚನ್ನನ ಉಜ್ವಲವಾಗಿ ಭವಿಷ್ಯ ಚೆನ್ನಾಗಿರ್ಲಿ, ಒಳ್ಳೆಯ ವಿದ್ಯಾಬುದ್ಧಿ ನಮ್ಮದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಬರೀ. ಒಳ್ಳೇದಾಗಲಿ.
ಯಾಕಲ್ಲೋ ಏನ್ ಬರ್ದೆ? ಕ್ಯಾಡ್ಬರಿ ಚಾಕ್ಲೇಟ್ ಬರೀ ಅವನಿಗೆ. ಶಮಂತ ಮೈಸೂರು ಪಾಕ್ ಬರೀ. ಬಬಿತಾ ಇಲ್ಲಿ, ಬಬಿತಾ ಏನ್ ಬರೀತಾ ಇದೆ? ಬಬಿತಾ ಉಂಟಾ? ಕ್ಯಾರೆಟು ಬರೀರಿ. ತನಿಷ್ಕ ಏನ್ ಬರೀತಾರೆ? ಏಯ್ ಬೇಡ, ಪಲಾವ್, ವೆಜಿಟೇಬಲ್ ಪಲಾವ್. ಬರ್ದ್ರ ಎಲ್ಲ ಬರ್ದ್ರ?
ಏನು ಬರೀತಾರೆ ಪುಟ್ಟ? ಏನು ಹೆಸರು? ಏನು ಬರೀತಾರೆ ಇದು ಇವತ್ತು?